ಕನ್ನಡ ಕೊರಳು ವಿಶ್ವ yoga ದಿನಾಚರಣೆ ಜೂನ್ 21 ಪ್ರಯುಕ್ತ ನುಡಿಮುತ್ತುಗಳು. ಯೋಗ ದೇಹ, ಮನಸ್ಸು ಮತ್ತು ಆತ್ಮದ ಏಕತೆ. ಯೋಗವು ನಿಮ್ಮೊಳಗಿನ ಶಕ್ತಿಯನ್ನು ಜಾಗೃತಗೊಳಿಸುತ್ತದೆ. ಯೋಗದಿಂದ ನೆಮ್ಮದಿ, ಸಂತೋಷ ಮತ್ತು ಆರೋಗ್ಯ. ಪ್ರತಿ ಉಸಿರಾಟದಲ್ಲೂ ಯೋಗ, ಪ್ರತಿ ಯೋಗದಲ್ಲಿಯೂ ಶಾಂತಿ. ಯೋಗವನ್ನು ಅಳವಡಿಸಿಕೊಳ್ಳಿ, ಆರೋಗ್ಯವನ್ನು ಪಡೆದುಕೊಳ್ಳಿ. ದೇಹ ಮತ್ತು ಮನಸ್ಸಿನ ಸಾಮರಸ್ಯಕ್ಕಾಗಿ ಯೋಗ. ಯೋಗ ದಿನಾಚರಣೆಯ ಶುಭಾಶಯಗಳು. ಯೋಗವು ಜೀವನದ ಹಾದಿ. ಯೋಗದಿಂದ ಜೀವನ ಸುಂದರ, ಆರೋಗ್ಯಕರ ಮತ್ತು ಸಂತೋಷಮಯ. ಸಮತೋಲಿತ ಜೀವನಕ್ಕೆ ಯೋಗಾಭ್ಯಾಸ ಅನಿವಾರ್ಯ. ಪ್ರತಿದಿನವೂ ಯೋಗ, ಪ್ರತಿದಿನವೂ ಆರೋಗ್ಯ. ಧ್ಯಾನ ಮತ್ತು ಯೋಗದಿಂದ ಶಾಂತಿಯುತ ಜೀವನ.
yoga ಶಾಂತಿಯ ಕಡೆಗೆ ಒಂದು ಹೆಜ್ಜೆ. ನಿಮ್ಮ ದೇಹ, ಮನಸ್ಸು ಮತ್ತು ಆತ್ಮವನ್ನು ಪೋಷಿಸಲು ಯೋಗವನ್ನು ಬಳಸಿ. ಯೋಗವು ಜೀವನದ ಸವಾಲುಗಳನ್ನು ಎದುರಿಸಲು ಶಕ್ತಿ ನೀಡುತ್ತದೆ. ಯೋಗವು ಆರೋಗ್ಯ ಮತ್ತು ಸಂತೋಷದ ಕೀಲಿಕೈ. ಜೂನ್ 21ರಂದು ನಡೆಯುವ ವಿಶ್ವ ಯೋಗ ದಿನಾಚರಣೆ ಭಾರತದ ಹೆಮ್ಮೆ, ಭಾರತದ ಪರಂಪರೆಯ ಯೋಗ, ಇದರ ಬಗ್ಗೆ ಕೆಲವು ನುಡಿಮುತ್ತುಗಳನ್ನು ಇಲ್ಲಿ ಕೊಡಲಾಗಿದೆ. ನುಡಿಮುತ್ತುಗಳು. ನುಡಿಮುತ್ತುಗಳು ನಮ್ಮ ಜೀವನದ ಮೌಲ್ಯ, ಪಾಠ, ಧೈರ್ಯ ತುಂಬುವಂತಹ ನುಡಿಗಳು. ಇಂತಹ ನುಡಿಮುತ್ತುಗಳು ಕನ್ನಡ ಕೊರಳು ಚಾನಲಿನಲ್ಲಿ ಕೇಳಿ, ಲೈಕ್ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಧನ್ಯವಾದಗಳು.